ಕಂಟಿನ್ಯೂಷನ್. ಬಟ್ ಆ ಸಿನಿಮಾ ರಿಲೀಸ್ ಇರುವಂಥ ಎಕ್ಸ್ಪೆಕ್ಟೇಷನು ಈಗ ಮಾರ್ಕ್ ನಿನ್ನೆ ಹುಬ್ಬಳ್ಳಿಯಲ್ಲಿ ಶೋ ಇತ್ತು ಸರ್, ಇವೆಂಟ್ ನೆಕ್ಸ್ಟ್ ಲೆವೆಲ್ ಜನ ಸೇರಿಕೊಂಡ್ರು. ಸೊ ಈ ಸಿನಿಮಾ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಏನು ಜಾಸ್ತಿ ಇಟ್ಕೊಂಡಿದ್ದಾರೆ? ಆಮೇಲೆ ನಿರ್ದೇಶಕರಿಗೆ ಒಂದು ರೀತಿ ಭಯ ಇದೆಯಾ ಅಥವಾ ನಮ್ಮ ಏನೋ ಇನ್ನೂ ಇದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಇದೆಯಾ ಅಂತ?
ಈ ರಿವರ್ಸ್ ಅಲ್ವಾ ಸರ್ ಅದು? ಇವಾಗ ಹುಬ್ಳಿಯಲ್ಲಿ ಪ್ರೋಗ್ರಾಮ್ ಮಾಡಿ ಜನನೇ ಇರಲಿಲ್ಲ ಅಂದ್ಕೊಳ್ಳಿ, ಅವಾಗ ಪ್ರಾಬ್ಲಮ್ ಆಗಿರೋದು ನಮ್ಗೆ, ಏನಪ್ಪ ಇಷ್ಟೆಲ್ಲ ಮಾಡಿನೂ ಜನ ಇಲ್ಲ ಅಂತ. ಜನ ಬಂದರು ಅಂದರೆ ನಿಮ್ಮಲ್ಲಿ ಇನ್ನೂ ನಂಬಿಕೆ ಇಟ್ಟಿದ್ದಾರಂತ. ಅದನ್ನು ನೀವು ಜವಾಬ್ದಾರಿ ಅಂತ ಅಂತೀರೋ, ಭಯದಲ್ಲಿ ನೋಡ್ತಿರೋ? ಭಯದಲ್ಲಿ ನಾವು ಯಾಕೆ ನೋಡೋಣ?
ಆಮೇಲೆ ನಿಮ್ಮ ಕರೆಯಲ್ಲೇ ಅತಿ ಸ್ಪೀಡಾಗಿರುವಂಥ ಸಿನಿಮಾ ಸರ್ ಇದು ಮಾರ್ಕ್, ತುಂಬ ವೇಗವಾಗಿ ಆಗಿರುವಂಥ ಸಿನಿಮಾ.
ಹಾಂ, ಇಲ್ಲ ಇಲ್ಲ, ಮಾಡಿದ್ವಿ, ಸುತ್ತಿದ್ವಿ.
So technicians.
22, 24 ದಿನದಲ್ಲಿ ಒಂದು ಸುತ್ತಿದ್ವಿ. ಅದು ವಿಚಾರ ಬೇಡ ಈಗ.
Okay sir, thank you.
Fastest ಅಲ್ಲ, ಬಟ್ ಈ ವಿಚಾರವಾಗಿ ಒಂದು ಕಾಂಟೆಂಟ್ ಓರಿಯೆಂಟೆಡಲ್ಲಿ ಒಂದು ಬಿಗ್ಗರ್ ಸ್ಕೇಲಲ್ಲಿ it's a big challenge. ಅದನ್ನು ಮಾಡಿದ್ವಿ ಅಷ್ಟೇ. ಫಾಸ್ಟೆಸ್ಟ್ ಅನ್ನೋಕ್ಕೂ ಅದನ್ನು ತೊಗೊಳಕ್ಕೆ ಹೋಗ್ಬೇಡಿ ಈಗ, because that is not important sir. ನಮ್ಕಿನ್ನ ಸ್ಪೀಡಾಗಿ ಮಾಡಿರೋರು ಇದ್ದಾರೆ. ಈ ಸ್ಕೇಲ್ ಸಿನಿಮಾ, ಇಷ್ಟು ದೊಡ್ಡ ಮಟ್ಟದ ವೆಚ್ಚದ ಸಿನಿಮಾ, ಇಷ್ಟು ಆರ್ಟಿಸ್ಟ್ ಇರೋ ಸಿನಿಮಾ, ಒಂದು 88 ಲೊಕೇಶನ್ ಇರೋ ಸಿನಿಮಾ, ಒಂದು 20 ಸೆಟ್ ಇರೋ ಸಿನಿಮಾ, ಇದನ್ನು ನಾವು ಮೇಂಟೈನ್ ಮಾಡೋದು ಭಾಳ ಕಷ್ಟ ಆಗುತ್ತೆ. ಆ್ಯಂಡ್ ಸೆಕೆಂಡ್, ಇದನ್ನು ಹಾಕಿ ತೊಗೊಳಕ್ಕೆ ಹೋದ್ರೆ ಇನ್ನೊಂದು ಹೇಳ್ತೀನಿ, ನಾನು ಹಾಕೋ ಕಾಸ್ಟ್ಯೂಮಿಂದ ತೊಗೊತೀನಿ. ತೊಗೊಳಕ್ಕೆ ಹೋದರೆ ಸ್ಟಾರ್ಟಿಂಗಲ್ಲಿ ಈಗ ಯಾವುದೋ ಒಂದು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ತೇನೆ ಅನ್ಕೊಳ್ಳೋಣ. ನಾಲ್ಕನೇ ದಿನ ಬಂದ್ಬಿಟ್ಟು ಈಗ 30ನೇ ದಿನದ್ದು 30th scene ತೆಗಿತಾ ಇದೀವಿ ಅನ್ಕೊಳ್ಳೋಣ. ಈ 30th ಸೀನಿಗೆ ಹೋಗ್ಬೇಕಾದ್ರೆ ಕಾಸ್ಟ್ಯೂಮ್ ಹೇಗಾಗಿರುತ್ತೆ, ಏನಾದ್ರು ಫೈಟ್ಸ್ ಆಗಿರುತ್ತಾ, ಗಲಾಟೆ ಆಗಿರುತ್ತಾ, ಹರಿದೋಗಿರುತ್ತಾ, ಧೂಳಾಗಿರುತ್ತಾ, ಮಕ್ಕಳ ಮೇಲೆ ಎಷ್ಟು ಧೂಳಿರುತ್ತೆ, ಇದನ್ನು ಫಸ್ಟೇ ಗೇಜ್ ಮಾಡಬೇಕಾಗತ್ತೆ, ಕೂತು ಮಾತಾಡಬೇಕಾಗತ್ತೆ, ಅದನ್ನೆಲ್ಲ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಫೈನಲಿ ಆ 30th scene ಬರಬೇಕಾದ್ರೆ ಅಷ್ಟೇ ಆಗಬೇಕು. ಜಾಸ್ತಿ ಆದರೆ ನೀವು ಕೇಳ್ತೀರಿ, ಇಲ್ಲ ನೀವು ಧೂಳಾಗಿ ನೆಕ್ಸ್ಟ್ ಸೀನಲ್ಲೇ ಇಲ್ಲ. So it is a very huge challenge for everybody to maintain the continuity also. Small small ಇರ್ಬೋದು ಸರ್, but this detailings ಇವತ್ತು ನಿಮ್ಗಳಿಗೆ ಗೊತ್ತಾಗುತ್ತೆ. That cinema ನೋಡಿ ನೋಡಿ you people are so well equipped that ಈ ಥರ ಹೆಚ್ಚು ಕಮ್ಮಿ ಆದಾಗ you have so many questions and which is very valid. ಆ ವ್ಯಾಲಿಡೇಷನ್ ಬೇರೆ ಕೊಡ್ತಾ ಹೋಗ್ಬೇಕೆ ನಾನು ಇದರಲ್ಲಿ, correct? So there are lot of things, lot of challenges.